ನಾಪೋಕ್ಲು ಸಮೀಪದ ಕಕ್ಕಬ್ಬೆ ಕುಂಜಿಲ ಗ್ರಾಮದ ಕೆ.ಪಿ.ಬಾಣೆ ಸರಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ವಿದ್ಯಾರ್ಥಿಗಳಿಗೆ ಇಕೋ ಕ್ಲಬ್ ವತಿಯಿಂದ ಏರ್ಪಡಿಸಲಾದ ಹೊರಸಂಚಾರ ಕಾರ್ಯಕ್ರಮ ಯಶಸ್ವಿಯಾಗಿ ನಡೆಯಿತು. ಹೊರಸಂಚಾರದ ಕಾರ್ಯಕ್ರಮದಡಿಯಲ್ಲಿ ಕಕ್ಕಬ್ಬೆ ಸಮೀಪದ ಯವಕಪಾಡಿ ಗ್ರಾಮದಲ್ಲಿರುವ ಹನಿ ವ್ಯಾಲಿ ರೆಸಾರ್ಟಿಗೆ ತೆರಳಿದ ವಿದ್ಯಾರ್ಥಿಗಳು ರೆಸಾರ್ಟ್ನ ಪ್ರಕೃತಿ ಸೌಂದರ್ಯವನ್ನು ವೀಕ್ಷಿಸಿ ಸಂಭ್ರಮಿಸಿದರು. ರೆಸಾರ್ಟ್ನ ಮಾಲೀಕರಾದ ಅಪ್ಪಾರಂಡ ಸುರೇಶ್ ಚಂಗಪ್ಪ ಅವರ ಪತ್ನಿ ಸುಶೀಲ್ ಅವರ ಆತಿಥ್ಯದಲ್ಲಿ ಶಾಲೆಯ ಶಿಕ್ಷಕರೊಂದಿಗೆ ತೆರಳಿದ ವಿದ್ಯಾರ್ಥಿಗಳು ನಿಸರ್ಗದ ಕಡೆಗೆ ನಮ್ಮ ನಡೆ ಎನ್ನುವ ಹೊರ ಸಂಚಾರ ಕಾರ್ಯಕ್ರಮದ ಪ್ರಯಾಣದಲ್ಲಿ ಉತ್ತಮ ಪರಿಸರ ವೀಕ್ಷಣೆಯೊಂದಿಗೆ ಶಾಲೆಯಲ್ಲಿ ತಯಾರು ಮಾಡಿದ್ದ ಬೀಜದುಂಡೆಯನ್ನು ವಿದ್ಯಾರ್ಥಿಗಳು ಶಿಕ್ಷಕರೊಂದಿಗೆ ಅರಣ್ಯದಲ್ಲಿ ಬಿಸಾಡುವ ಮೂಲಕ ಅರಣ್ಯ ಸಂರಕ್ಷಣೆಗೆ ಮುಂದಾದರು. ಬಳಿಕ ವಿದ್ಯಾರ್ಥಿಗಳು ರೆಸಾರ್ಟ್ನಲ್ಲಿ ಹಗ್ಗದ ಮೇಲೆ ನಡಿಗೆ, ಸಾಹಸ ಕ್ರೀಡೆಯನ್ನು ನಡೆಸಿದರು. ಶಾಲೆಯ 52 ವಿದ್ಯಾರ್ಥಿಗಳನ್ನು ಒಳಗೊಂಡ ಹೊರ ಸಂಚಾರ ಕಾರ್ಯಕ್ರಮದಲ್ಲಿ ಶಾಲೆಯ ಮುಖ್ಯ ಶಿಕ್ಷಕಿ PK Gangamma, Kakkabbe cluster CRP Kalpana, IRT ಅಧಿಕಾರಿ ದಿವ್ಯಾ, ಶಾಲೆಯ ಎಲ್ಲ ಶಿಕ್ಷಕರು ಪಾಲ್ಗೊಂಡಿದ್ದರು. KODAGU CHANNEL news, Zakariya Napoklu.
ಇಲ್ಲಿ ಅರಣ್ಯ ಇಲಾಖೆಯವರು ಮಾಡ್ತಾ ಇದ್ದಾರೆ ಇದನ್ನ. ಕಾರಣ ಇಷ್ಟೇ, ಇದು ಕಾಡಿನಲ್ಲಿ ಗಿಡ ಮರಗಳು ಕಡಿಮೆ ಆಗಿರೋದ್ರಿಂದ, ಅರಣ್ಯ ನಾಶ ಆಗ್ತಾ ಇರೋದ್ರಿಂದ ಕಲಸಿ ಉಂಡೆ ಮಾಡಿಬಿಟ್ಟು ಅದನ್ನು ಒಳಗಡೆ ಬೀಜ ಇಟ್ಟು ಒಣಗಿಸಿ, ಚೆನ್ನಾಗಿ ಒಣಗಿಸಿದ್ದೇವೆ. ಇದು ಈಗಲೇ ಇದು ಒಡೆಯಲ್ಲ. ಮಳೆ ಬರುವಾಗ ಕಾಡಿನಲ್ಲಿ ನಾವು ಎಸ್ದಾಗ ಆ ಮಳೆಯ ಹನಿಗಳು ಬಿದ್ದು ಇದು ಮಣ್ಣೆಲ್ಲ ಕರಗಿ ಆ ಬೀಜ ಮಣ್ಣಿಗೆ ಸೇರಿ ಅದು ಹುಟ್ಟಿ ಗಿಡ ಆಗ್ತದೆ. ದೂರ ಅದು ಹೊಡೆದಿಲ್ಲ ನೋಡಿ, ಹೊಡಿತಾ ಇಲ್ಲ.
ಹಾಂ, ಕೈಯಲ್ಲಿರೋ ಉಂಡೆ ತೋರಿಸಿ ಅಂತ ಹೇಳಿದ್ದು, ಟಾಟ ಮಾಡಿ ಅಂತ ಹೇಳಿದ್ರು.
ಯಾರು ಮಾಡ್ತಾರೆ? ಪ್ಲಾನ್ ಮಾಡಬೇಕು, ತುಂಬಾ ಕಷ್ಟ ಇದೆ.